ಸರಿ, ಬೇಡ.
ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಇತ್ತೀಚೆಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವೇಕೆನ್ಸಿಗಳು ಬರ್ತಾ ಇದೆ. ಹಾಗೆ ಭಾರತ ಕೈಮಗ್ಗ ಸಂಸ್ಥೆ ಇದೆ, ಇಲ್ಲೂ ಸಹ ತುಂಬಾ ವೇಕೆನ್ಸಿಗಳು ಬರ್ತಾ ಇದೆ. ನನಗೆ ಚಪ್ಪಲಿ ಬಗ್ಗೆ ಗೊತ್ತಿಲ್ಲ ನೋಡಿ. ಇಷ್ಟೆಲ್ಲ ಇದೆ ಅಂದ್ರೆ ನಾವು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಸರ್ PC ಕೇಳ್ತಾರೆ ಸರ್, FD ಇರ್ತಾರೆ, ವಿಲೇಜ್ FD ಇದೆ ಸರ್, 3 ವರ್ಷ ಆಯ್ತು. ಎದಕ್ಕೆ ಇವೆಲ್ಲ ಜಾಬ್? ಅದಕ್ಕಿಂತ ಜಾಸ್ತಿ ಪೇಮೆಂಟ್ ಇದೆ. 50,000 ಸ್ಟಾರ್ಟಿಂಗ್ ಪೇಮೆಂಟ್ ಇವು ಮಿನಿಮಮ್ 50,000 to 60,000. ಯಾವುದೇ ಸೆಕ್ಟರ್ ಜಾಬ್ ಹೋದ್ರೆ 50,000 60,000 ಸ್ಟಾರ್ಟಿಂಗ್ ಇರುತ್ತೆ. ವಿತಿನ್ 5 ಇಯರ್ಸ್ ನೀವು ಒಂದು ಲ್ಯಾಕ್ ಮೇಲೆ ನೀವು ರೀಚ್ ಆಗ್ತದೆ ಒಳ್ಳೊಳ್ಳೆ ಪೋಸ್ಟ್ಗಳು ಹೋದ್ರೆ. ಅದನ್ನ ಬಿಟ್ಟು ನೀವು ನಮ್ಮ ಸ್ಟೇಟ್ ಗೌರ್ಮೆಂಟಲ್ಲಿ ನಮ್ಮ ಯಾವ ಸರ್ಕಾರ ಕೊಟ್ಟಿಲ್ಲ, ಈ ಸರ್ಕಾರ ಕೊಟ್ಟಿಲ್ಲ, ನಮ್ದು ಏಕ್ ಆಗ್ತದೆ. ನಮ್ಮ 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 ಒಂದು ಕಮ್ಮಿ ಇರ್ತದೆ. ಹುಡುಗರಿಗೆ ಈ ಜಾಬ್ಗಳು ಭಾಳ ಇದಾವೆ. ಸೆಂಟ್ರಲ್ ಹೋದ್ರೆ ಬರೀ UP, Bihar, MP, Maharashtra. 10th pass ಆದ ತಕ್ಷಣ UPನಲ್ಲಿ, UP, Bihar ನೋಡಿ, ಬಿಹಾರ ಎಲ್ಲದರಲ್ಲೂ ಲಾಸ್ಟ್ ಇದೆ. ಜನಸಂಖ್ಯೆ ಸಲ ಹೋಗಿದ್ರೆ ಪ್ರತಿಯೊಂದು ಲಾಸ್ಟ್. ಮೂರ್ನಾಲ್ಕು ಫಸ್ಟ್ ಇದೆ, ಪೊಲಿಟಿಕ್ಸ್ ಅಲ್ಲಿ ಫಸ್ಟ್ ಇದೆ. ಆದರೆ ಇರುತ್ತೆ. ಆದರೆ ಪ್ರತಿ ಕ್ಷಣದಲ್ಲೂ ಲಾಸ್ಟ್ ಇದ್ದು ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ. IAS ಮತ್ತು IPS ಅಧಿಕಾರಿಗಳು ಜಾಸ್ತಿ ಇರೋದು ಯಾಕೆ ಬರ್ತಾ ಇದ್ದಾರೆ? 10th ಮಾಡಿದ ತಕ್ಷಣ ಬಾಕಿ ಕೆಲಸ ಮಾಡ್ಕೊಂಡು ಗೊತ್ತಿಲ್ಲ, ಅವ್ರು UPSC ತಯಾರಿ ಶುರು ಮಾಡ್ತಾರೆ 10th. ನಾವು ಡಿಗ್ರಿ ಹಂಗೆ ಇದೆ, ಫಸ್ಟ್ ಇಯರ್ PU ಮುಗೀತು, ಸೆಕೆಂಡ್ ಇಯರ್ ಮುಗೀತು, ಸೆಕೆಂಡ್ ಇಯರ್ PUC ಮುಗಿದ ತಕ್ಷಣ ಏನು ಆರ್ಮಿ ಟ್ರೈ ಮಾಡ್ತಾರೆ, ಇಲ್ಲ ಪೊಲೀಸ್ ಚಾಲು. ಅದನ್ನ ಬಿಟ್ರೆ ದೊಡ್ಡದಾಗಿ ಯೋಚನೆ ಮಾಡಲ್ಲ ನಾವು. ಹೈ ಲೆವೆಲ್ ಥಿಂಕಿಂಗೇ ಇಲ್ಲ. ನಾವು ಹೇಳಿದ ನಮ್ಮ ಥಿಂಕಿಂಗ್ ಕಂಫರ್ಟ್ ಝೋನ್. ಮನೆ ಹತ್ರ ಮನೆಗೆ ಹೋಗೋದು, ಮಧ್ಯಾಹ್ನ ಊಟ ಮಾಡಿ ಮತ್ತೆ ವಾಪಸ್ ಡ್ಯೂಟಿಗೆ ಹೋಗ್ಬೇಕು. ಈ ಥರ ಹೋಗ್ತೀವಿ ನಾವು. ಈ ಥರ ಇದ್ರೆ ನಿಮ್ಗೆ ಇದೇ ಸಿಗುತ್ತೆ ಜಾಬ್. ಹೈಯರ್ ಪೊಸಿಷನ್ಗೆ ಹೋಗೋಕ್ಕಾಗಲ್ಲ. ಒಳ್ಳೆಯ ಪೊಸಿಷನ್ಗೆ ಹೋಗ್ಬೇಕು ಅಂದರೆ ಈ ಥರ ಜಾಬ್ಗಳಿಗೆ ಬಿಡ್ಬೇಕು. ಇದೇ ಬರೀ UP ಬಿಹಾರದವರ ಜಾಬ್ಗಳಲ್ಲ ಇದು. ಪ್ರತಿಯೊಬ್ಬ ಕರ್ನಾಟಕದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ಅವಕಾಶನ ಪಡ್ಕೊಳ್ಳೇಬೇಕು. ನೆಕ್ಸ್ಟ್, ರಿಸರ್ವ್ ಬ್ಯಾಂಕ್ನಲ್ಲೂ ಈ ಮೊನ್ನೆ ಮೊನ್ನೆ ಕಾಲ್ ಆಗಿದ್ದು, ಒಂದು 6 ಮಂತ್ಸ್ ಆಗಿದ್ದು, ಅದು ಎಷ್ಟು ಗೊತ್ತಿದೆಯೋ ಅನ್ನೋ ಗೊತ್ತಿಲ್ಲ. ಒಂದು ನಿಮ್ಮ ಬ್ಯಾಂಕಿಂಗ್ ಎಕ್ಸಾಮ್ ಹೋಗ್ತೀರಿ, ಇಂಥ ಎಕ್ಸಾಮ್ಸ್ಗಳಿಗೆ ಯಾವ ಅಟೆಂಡ್ ಮಾಡಲ್ಲ ರಿಸರ್ವ್ ಬ್ಯಾಂಕಿಂಗ್. ಮತ್ತೆ ಪ್ರಧಾನ ಅಕೌಂಟೆಂಟ್ ಜನರಲ್, ಪ್ರತಿಯೊಂದು ಗೌರ್ಮೆಂಟ್ ಆಫೀಸ್ ಎಲ್ಲಿದೆ ಆ ಜಾಗದಲ್ಲಿ ಒಂದೊಂದು ಆಫೀಸ್ ಇದ್ದೇ ಇರುತ್ತೆ. ಕಾಮರ್ಸ್ ಮಾಡಿರೋಂಥವ್ರು ಮತ್ತೆ ಜೊತೆಗೆ ನೀವು MBA ಮಾಡಿದಂಥ ವಿದ್ಯಾರ್ಥಿಗಳಿಗೆ ಇದು ತುಂಬ ಅನುಕೂಲ ಆಗುವಂಥದ್ದು, ಒಳ್ಳೊಳ್ಳೆ ಪೋಸ್ಟ್. ಸೊ ಇದನ್ನ ಮಿಸ್ ಮಾಡ್ಕೊಳ್ಳೇಬಾರ್ದು. ನೆಕ್ಸ್ಟ್, ಸಮಗ್ರ ಜಲಸಂಪನ್ಮೂಲ ನಿರ್ವಹಣಾ ಮತ್ತು ಉನ್ನತ ಕೇಂದ್ರ ಎನ್ನುವ ಸಂಸ್ಥೆಯಲ್ಲಿ ಇನ್ನೇನು 3 ಮಂತ್ಸ್ ಅಲ್ಲಿ, ಇನ್ನು 3 ತಿಂಗಳ ಒಳಗಡೆ ಕಡಿಮೆ ಅಂತಂದ್ರೂ 5ರಿಂದ 6 ಸಾವಿರ ವೇಕೆನ್ಸಿಗಳು ಬರ್ತಾ ಇತ್ತು. ಅಟ್ಲೀಸ್ಟ್ ಕೂತಿರುವಂಥ ನನ್ನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯಲ್ಲಿ ಒಂದು 10 ಜನ 10 ವೇಕೆನ್ಸಿ ತಗೊಂಡು ಅಂತ ನಾವು ಇಲ್ಲಿ ಬಂದು ಇದನ್ನ ಮಾಡಿದಕ್ಕೂ ಸಾರ್ಥಕವಾಗುತ್ತೆ. ತಗೊಂತೀರಾ?
ಚಪ್ಪಾಳೆ ನೀವು ನನ್ಗೆ ಹೊಡೆಯೋದಂತ ನಾನು ನಿಮ್ಗೆ ಚಪ್ಪಾಳೆ ಹೊಡೆದಂಗೆ ಆಗ್ಬೇಕು. ನೀವು ಗೆದ್ದು ಬಂದಿದ್ದೀರಿ, ಇಲ್ಲಿ ನಾನು ನಿಂತು ಚಪ್ಪಾಳೆ ಹೊಡಿದ್ದೀನಪ್ಪ ಬಾರಪ್ಪ ಅಂತ ಕೊಡ್ಬೇಕು ನೀವು ಚಪ್ಪಾಳೆಯಿಂದ. ಯಾಕೆಂತಂದ್ರೆ ನಾನು ಆಸಕ್ತನು ಈ ಇಲ್ಲಿವರೆಗೂ ಬಂದಿದ್ದೀನಿ ಅಂತಂದ್ರೆ ಒಂದು ಮೋಟಿವೇಶನ್ ಮಾಡಬೇಕು. ಯಾಕೆಂತಂದ್ರೆ ಈ ಟೋಟಲ್ ಕರ್ನಾಟಕ ನಂದು, ಈ ರಾಯಚೂರು ನಂದು, ಇಲ್ಲಿ ಕೂತಿರೋ ಪ್ರತಿಯೊಬ್ಬರು ನಮ್ಮ ಹೇಳ ತಪ್ಪಿರು. ಇವರು ನಾನು ಮೋಟಿವೇಟ್ ಮಾಡಿ ಬೆಳೆಸ್ತಿಲ್ಲ ಅಂತಂದ್ರೆ ಯಾರು ಬೆಳೆಸ್ತಾರೆ? ಇದು ನಮ್ಮ ಕರ್ತವ್ಯ. ನಾನು ಪೊಸಿಷನ್ ಇದ್ದೀನಿ ಅಂತಂದ್ರೆ ನೀವು ಕೊಟ್ಟಂತ ಟ್ಯಾಕ್ಸ್ ನೀವು ನಮಗೆ ಕೊಟ್ಟಂಥದ್ದಿಗೆ ನಾವು ಇದ್ದೀವಿ. ಸೊ ನಾನು ಆದಷ್ಟು ನನ್ನ ಒಳ್ಳೆ ದಾರಿನ ತೋರಿಸ್ಬೇಕು. ಸೊ ನೆಕ್ಸ್ಟ್, ನೀವು ಎಕ್ಸಾಮ್ ಪಾಸ್ ಮಾಡಿ ಮುಂದೆ ಬರ್ತೀರಾ? ಈ ಕಡೆ ಹುಡುಗಿಗಳು ಜಾಸ್ತಿ ಇದೆ, ನಮ್ಮ ಹೆಣ್ಣು ಹುಡುಗಿಲ್ಲ, ಬರ್ತೀರಾ? Okay. So next, India Armed Forces ನಮ್ಮ ಮೈನ್ ಟಾಪಿಕ್ ಬರ್ತೀವಿ. ನೆಕ್ಸ್ಟ್ ಜಾಬ್ ಅಂತಂದ್ರೆ ಭಾರತೀಯ ಸೇನೆಯಲ್ಲಿರುವಂಥ ಜಾಬ್ಗಳು. ನಾನು ಬರೀ ಆರ್ಮಿ ಬಗ್ಗೆ ಮಾತಾಡ್ತಿದ್ದೆ, ನೇವಿ ಏರ್ ಫೋರ್ಸ್ ಬಗ್ಗೆ ಈಗ ಹೇಳಲ್ಲ, ತುಂಬಾ ದೊಡ್ಡದಾಗಿ ಹೋಗುತ್ತೆ, ನಮ್ಮ ಹತ್ರ ಅಷ್ಟು ಸಮಯ ಇಲ್ಲ. ಸೊ ನೆಕ್ಸ್ಟ್ ನೋಡ್ಬೇಕು ಅಂತಂದ್ರೆ ಸೆಂಟ್ರಲ್ ಆರ್ಮ್ಡ್ ಫೋರ್ಸಸ್. ನೋಡಿ, ಆರ್ಮಿನಲ್ಲಿದೆ ಮೂರು ವಿಭಾಗ ಇದೆ ಆರ್ಮ್ ಫೋರ್ಸಸ್ ಅಲ್ಲಿ, ಆರ್ಮಿ, ನೇವಿ, ಏರ್ ಫೋರ್ಸ್. ಇದನ್ನ ಮುಂದಕ್ಕೆ ಯಾವ ಯಾವ ಒಂದು ಹುದ್ದೆಗಳಿದೆ, ಹೇಗೆ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತೀನಿ. ಅದಾದ್ಮೇಲೆ next Central Armed Police Forces. ನಾವು CRPF ಒಂದೇ ಅಲ್ಲ, ಇಷ್ಟು ಇದಾವೆ. Assam Rifle, Border Security Forces, Central Industrial Security Forces, Central Reserve Police Force, Indo Tibet Border Police, National Security Guard NSG and SSB ಅಂತ ಸಶಸ್ತ್ರ ಸೀಮಾ ಬಲ್. ಇಷ್ಟು ನಮ್ಮ ಪ್ಯಾರಾಮಿಲಿಟರಿ ಫೋರ್ಸಸ್ ಅಲ್ಲಿ ಬರ್ತವೆ. ಈ ಪ್ಯಾರಾಮಿಲಿಟರಿ ಫೋರ್ಸಸ್ ಅಲ್ಲಿ ಪ್ರತಿ ವರ್ಷ ಕಡಿಮೆ ಅಂದ್ರು 2 ಲಕ್ಷ ವೇಕೆನ್ಸಿಗಳು, 2ರಿಂದ 3 ಲಕ್ಷ ಮಿನಿಮಮ್ ತೆಗಿಬೇಕು. ಆ 3 ಲಕ್ಷ ವೇಕೆನ್ಸಿ ನಮ್ಮ ಕರ್ನಾಟಕ 50 ಲಕ್ಷ ತಗೊಂಡ ಕಷ್ಟಪಟ್ಟು ಒಂದು 25,000 ಸ್ಟೇಟ್ನಲ್ಲಿ ಒಂದು ವರ್ಷದ ಕೊಡೋದ ವೇಕೆನ್ಸಿನ. ಇದು ಒಂದರಲ್ಲಿ 25,000 ತಗೋಬೋದು. ಸರ್, ನಾನು ಹೆಣ್ಮಗಳು ಸರ್, ನಮ್ಮ ಮನೇಲಿ ಶಾಲೆ ಕಳಿಸ್ಲಿಕ್ಕೆ ದೊಡ್ಡ ವಿಚಾರ, ಕಾಲೇಜ್ ಕಳಿಸ್ಲಿಕ್ಕೆ ದೊಡ್ಡ ವಿಚಾರ, ಇನ್ನ ಡೆಲ್ಲಿ ಕಳಿಸ್ತಾರ, ಪಾಕಿಸ್ತಾನ ಪಾಠ ಕಳಿಸ್ತಾರ ಅಂತಂದ್ರೆ ನೀವು ಬಂದು ಡ್ಯೂಟಿ ಮಾಡಿದ್ರೆ ನಾನು ಪಾಕಿಸ್ತಾನದಿಂದ ಕಳಿಸ್ಕೊಂಡು ಆರ್ಮಿನ ಇಲ್ಲ ಬಾಂಗ್ಲಾದೇಶದಿಂದ ಕಳಿಸಲ್ಲ, ನನ್ನ ದೇಶ ನನ್ನ ಕೆಲಸ ಮುಗೀತು. 15 ವರ್ಷ ನಾನು ಬಾರ್ಡರ್ ಮಾಡಿ ಬಂದಿದ್ದೀನಿ. ನೆಕ್ಸ್ಟ್ ಯಾಕೆ ಮಾಡೋದು? ನೀವು ಮಾಡಬೇಕು, ಮಾಡಲೇಬೇಕು. ಇಲ್ಲೇನು ಮಾಡ್ತಾರೆ? ಅದು ನಿಮ್ಮ ಕರ್ತವ್ಯ. ಇಲ್ಲ ನಾನು ಕಂಫರ್ಟ್ ಝೋನಲ್ಲಿ ಇಲ್ಲೇ ಇರ್ತೀನಿ, ಮನೆಯಿಂದ ಆಫೀಸ್ಗೆ, ಆಫೀಸಿಂದ ಮನೆಗೆ ಹೋಗ್ತೀನಿ, ಮತ್ತೆ ಯಾಕೆ ಬಿಸಿ ಊಟ ಮಾಡ್ತೀನಿ, ಮಲಗ್ತೀನಿ ಅಂತಂದ್ರೆ ಬಾರ್ಡರ್ ಸೇರಿ ಮಲಗೋದು ಯಾರು? ನಿಮ್ಮನ್ನು ಕಾಪಾಡೋದು ಯಾರು? ನೀವೇ. ಅದ್ರ ಕೆಲಸ ನೀವೇ ಮಾಡಬೇಕು.